ಹೆಸರು ಕಾಮನ್ ಆಗಿರಬೇಕು ಅಂತ ಆಗಿನ ಬಾಲಚಂದ್ರ ಅವರ ಆಸೆ. ಹೆಸರು ಚೇಂಜ್ ಮಾಡ್ತೀನಿ ಅಂದರು, ಇಲ್ಲ ಇರಲಿ ಅಂದೆ. ಇಲ್ಲ ಮಾಡಬೇಕು, ಒಂದು ಪ್ರಾಂತದ ಅಂತ ಆಗಬಾರ್ದು ಅಂದರು. ಆಮೇಲೆ ಒಂದು ಹೆಸರು ಹೇಳಿದ್ರು, ಮಣಿ ಪ್ರಕಾಶ್ ಅಂತ. ಅಯ್ಯಯ್ಯೋ ಬೇಡ ಅಂದೆ. ಇಲ್ಲ ಐನ ಜೆ ಮಾಡ್ತೀನಿ ಅಂದರು, ಪ್ರಕಾಶ್ ರಾಜ್ ಆದರು. ಆದರೆ ಕನ್ನಡದಲ್ಲಿ, ಕರ್ನಾಟಕದಲ್ಲಿ ಅವರು ನಮ್ಮ ಪತ್ರಿಕಾ ವಲಯ ಇರ್ಬೋದು ಅಥವಾ ಆತ್ಮೀಯರಿರ್ಬೋದು, ನೀವು ಪ್ರಕಾಶ್ ರಾಜ್ ಅಂದ್ರೆ ಇಲ್ಲ ಇಲ್ಲ ನಾನು ಪ್ರಕಾಶ್ ರೈ ಅಂತ ಬರ್ತಾರೆ. ಇರಲಿ, ಬಹಳ ಸಂತೋಷವಾಗಿ ಏನಿಲ್ಲ ದೇಶ, ನಾವು ಯಾರೂ ಸಂತೋಷವಾಗಿಲ್ಲ. Wounds are deeper than flesh ಅಂತಾರೆ. ಕಣ್ಣು ಕಾಣಿಸಲ್ಲ, ಚರ್ಮದ ಮೇಲೆ ಆದದ್ದಷ್ಟೇ ಅಲ್ಲ ಗಾಯ, ಆಳದ ಗಾಯಗಳಿವೆ, ನಮಗೆ ನಾವೇ ಮಾಡಿಕೊಂಡ ಗಾಯಗಳಿವೆ, ನಮ್ಮ ಮೇಲೆ ಘಾಸಿಗೊಳಿಸಿ ಗಾಯ ಮಾಡೋದರ ಬಗ್ಗೆ ಮಾತಾಡೋಕ್ಕಾಗದೇ ಇರುವಂತಹ ಅಸಹಾಯಕತೆಯ ನೋವಿದೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಮೀರಾರವರ ಈ ಪುಸ್ತಕ ಇಲ್ಲಿ ಹೇಳಿದ ಹಾಗೆ ಬಹಳ ವಿಶಿಷ್ಟವಾದ ಕೃತಿ ಮತ್ತು ಬಹಳ ರೆಲೆವೆಂಟ್ ಆದ ಮತ್ತು ಪ್ರಸ್ತುತವಾದ ಕೃತಿ. ನಾನು ಮೀರಾ ಅವರನ್ನು ನಾನು ಕೇರಳದಲ್ಲಿ ಮೀಟ್ ಆಗಿದ್ದೆ. ನಾನು ಪ್ರತಿ ವರ್ಷ ಅಲ್ಲಿಯ ಲಿಟ್ರರಿ ಫೆಸ್ಟಿವಲ್ಗಳಿಗೆ ಹೋಗ್ತಿರ್ತೀನಿ. ಸೊ ಡಿ ಸಿ ಫೆಸ್ಟಿವಲ್ನಲ್ಲಿ ನಾನು ಭೇಟಿ ಆಗಿದ್ದೆ ಅವರನ್ನು. ಇದರಲ್ಲಿ ಬಹಳ ಈ ಎಲ್ಲ ಕಥೆಗಳನ್ನು ಓದಬೇಕಾದ್ರೆ ಒಬ್ಬ ಹೃದಯವಂತ ಮನುಷ್ಯನ ಊಹೆಗೂ ನಿಲುಕದಂತಹ ಕ್ರೌರ್ಯ, ನಂಬಲಾಗದಂತಹ ಕ್ರೌರ್ಯ, ಜೀರ್ಣಿಸಿಕೊಳ್ಳಲಾಗದಂತಹ ಒಂದು ಕ್ರೌರ್ಯವನ್ನು ನಾವು ನೋಡ್ತಾ ಇದ್ದೇವೆ. ಸೊ ಎಲ್ಲ ಕಥೆಗಳನ್ನು ಓದಿದೆ ನಾನು, ಒಂಥರ ಕಟ್ಟುಕತೆ ಥರನೇ ಇದೆ ಅದು. ಅದಕ್ಕೊಂದು ಮಾತು ಬರೀತಾರೆ ಪುಸ್ತಕದಲ್ಲಿ, ಚೆನ್ನಾಗಿದೆ. ಈ ಸಂಕಲನದ ಕಥೆಗಳೆಲ್ಲವೂ ಕಾಲ್ಪನಿಕ, ಬದುಕಿರುವ ಅಥವಾ ಕಾಲವಾಗಿರುವ ಯಾವುದಾದರೂ ವ್ಯಕ್ತಿಗಳ ಜೊತೆ ಇಲ್ಲಿನ ಪಾತ್ರಗಳು ಹೋಲುತ್ತವೆ ಎಂದಾದರೆ ಅದಕ್ಕೆ ನಾವು ಬದುಕುತ್ತಿರುವ ಕಾಲವೇ ಕಾರಣ ಅಂತ. ಕಲಬುರ್ಗಿಯವರಿರ್ಬೋದು, ಗೌರಿ ಇರ್ಬೋದು, ಪನ್ಸಾರೆ ಇರ್ಬೋದು, ಬೋರ್ಕರ್ ಇರ್ಬೋದು, ಸ್ಟ್ಯಾನ್ ಸ್ವಾಮಿ ಇರ್ಬೋದು, ನಮ್ಮ ಸಾಯಿಬಾಬಾ ಅವರಿರ್ಬೋದು, ಅಥವಾ ಜೈಲಿನಲ್ಲಿ ಕುಳಿತಿರುವಂತಹ ಬಹಳಷ್ಟು ಜನ ನಮ್ಮ ಮಿತ್ರರು, ಉಮರ್ ಖಾಲಿದ್ನಿಂದ ಹಿಡಿದು ಇವರೆಲ್ಲ ಈ ಕಥೆಗಳನ್ನು ಓದುವಾಗ ನಿಮಗೆ ನೆನಪಾದರೆ ನಾವು ಬದುಕ್ತಿರುವ ಕಾಲ ಎಂಥದ್ದು ಅಂತ ಗೊತ್ತಾಗುತ್ತೆ.
ಇಲ್ಲಿ ಸಂತೈಸಲು ಬಂದವರಿಂದಲೇ, ಮಾಯಿಸಲು ಬಂದವರಿಂದಲೇ ಗಾಯವಾಗುವಂಥ ಎಳವೆ ಹೆಣ್ಣು ಮಕ್ಕಳ ಕಥೆ ಇದೆ ಇದರಲ್ಲಿ. ಇದರಲ್ಲಿ ಇನ್ನೊಂದು ಹೋಪ್ ಇದೆ. ಒಬ್ಬ ಕವಿ ಬರಿತಾ, ನಾನು ಹೇಳಿದ ಇಷ್ಟು ಹೆಸರುಗಳು ಸಾಯಲಿಲ್ಲ, ಕೊಲ್ಲಲ್ಪಟ್ರು, ಅಂದರೆ ಅವರಿನ್ನೂ ಸತ್ತಿಲ್ಲ ಅಂತ. ಗೌರಿ ಸತ್ತಾಗ ನಾನೊಂದು ಮಾತು ಹೇಳಿದ್ದೆ, ನಾನು ಆಕೆಯನ್ನು ಹೂಳುತ್ತಿಲ್ಲ, ಬಿತ್ತುತ್ತಿದ್ದೇನೆ ಅಂತ. ಯಾಕಂದರೆ ಇವರು ಸಾಯೋರಲ್ಲ, ಇವರು ಇವರ ಯೋಚನೆಗಳು, ಇವರ ಸ್ಫೂರ್ತಿ, ಇವರ ಸ್ಪಿರಿಟ್ ರೆಡಿ, ಇವರನ್ನೆಲ್ಲ ಕೊಲ್ಲಕ್ಕಾಗಲ್ಲ. ಆ ಥರವ್ರನ್ನ ಕೊಂದಾಗೆಲ್ಲ ಈ ಥರದ ಕೃತಿಗಳು, ಈ ಥರದ ಮಾತುಗಳು, ಈ ಥರದ ವೇದಿಕೆಗಳು, ನಮ್ಮಂಥವರ ಧ್ವನಿಗಳು ಯಾವಾಗಲೂ ಸಾರಿ ಸಾರಿ ಹೇಳುತ್ತೆ, ನೀವು ಒಂದು ಧ್ವನಿಯನ್ನು ಅಡಗಿಸುವ ಪ್ರಯತ್ನ ಮಾಡಿದ್ರೆ ಇನ್ನೊಂದು ದೊಡ್ಡ ಧ್ವನಿ ಇನ್ನೂ ದೊಡ್ಡದಾಗಿ ಬೆಳೆಯುತ್ತೆ ಅಂತ. ಯಾಕಂದ್ರೆ ನಾನು ಆಗಾಗ ಹೇಳ್ತಿರ್ತೀನಿ, ಮನುಷ್ಯರು ಸಾಯೋಕ್ಕೆ ಮುಂಚೆ ಸಾಯಬಾರ್ದು ಅಂತ. ಅಲ್ವೇ? ನಾವು ಸತ್ ಸುದ್ದಿ ನಾಲ್ಕು ಜನಕ್ಕೆ ಹೋಗ್ಬೇಕು, ನಮಗೆ ಬರಬಾರ್ದು. ಆ ಥರ ಬಹಳ ಜನ ಸತ್ತವರ ಮಧ್ಯೆ ಬದುಕ್ತಿದ್ದೀವಿ ನಾವು, ನಮ್ಮ ಸುತ್ತಲೂ ಓಡಾಡ್ತಿದ್ದಾರೆ. ಗೌರಿ ಆಗಲಿ, ಕಲಬುರ್ಗಿ ಆಗಲಿ, ದಬೋಲ್ಕರ್ ಆಗಲಿ, ಈ ಥರದ್ದು ಎಲ್ಲರೂ ಮತ್ತೆ ಮತ್ತೆ ನಮ್ಮನ್ನು ಕೇಳ್ತಿರೋದು, ನೀವಾದರೂ ಸಾಯೋಕ್ಕೆ ಮುಂಚೆ ಸಾಯಬೇಡಿ ಅಂತ. ಯಾಕಂದರೆ ಅವರು ಸತ್ತಿಲ್ಲ. ಈ ಥರದ ಒಂದು ಕೃತಿಯನ್ನು, ಈ ಥರದ ಒಂದು ಗ್ರಹಿಕೆಯನ್ನು, ಈ ಥರದ ಒಂದು ಪ್ರಯತ್ನವನ್ನು ಮಾಡಿದ ಮೀರರವ್ರಿಗೆ ನಾನು ಋಣಿಯಾಗಿದ್ದೇನೆ. ಅದು ಬಹಳ ದೊಡ್ಡ ಧ್ವನಿ ಅದು. ಇದರಲ್ಲಿ ಕೋಪ ಇದೆ, ಅಸಹಾಯಕತೆ ಇದೆ, ಮತ್ತು ಭಗವಂತನ ಸಾವು. ಇವತ್ತೊಬ್ಬ ನ್ಯಾಯಮೂರ್ತಿಗಳು ಜಡ್ಜ್ಮೆಂಟ್ ಕೊಡೋಕೆ ಮುಂಚೆ ಭಗವಂತನ ಹತ್ರ ಹೋಗ್ತಾರಂತೆ. ಅವರು ಭಗವಂತನ ಮಾತು ಕೇಳ್ತಾರ, ಭಗವಾನ್ ಮಾತು ಕೇಳ್ತಾರ, ನಮಗೆ ಗೊತ್ತಿಲ್ಲ ಅಲ್ವೇ? ಆ ಥರದ ಒಂದು ಪರಿಸ್ಥಿತಿಯಲ್ಲಿ ಬದುಕ್ತಿರ್ಬೇಕಾದ್ರೆ ಭಗವಂತನ ಸಾವಿನ ಇಡೀ ಎಲಿಮೆಂಟ್ನಲ್ಲಿ ಈ ಥರದ ಕ್ರೌರ್ಯದ ವಿರುದ್ಧ ನಮ್ಮ ಪ್ರತಿರೋಧ ಹೇಗಿರಬೇಕು ಅನ್ನೋದನ್ನು ಬಹಳ ಬ್ಯೂಟಿಫುಲ್ ಆಗಿ ಹೇಳ್ತಾರೆ. ಅಂದರೆ ಸೂರ್ಯನ ಕಿರಣಗಳು ಎಷ್ಟೇ ಪ್ರಖರವಾಗಿದ್ದರೂ ಇಡೀ ದಿನ ಒಂದು ಹೂವಿನ ಮೃದುತ್ವ ಎದುರಿಸ್ತಾನೆ ನಗ್ತಾ ಇರುತ್ತೆ ಅಲ್ವೇ? ನಮ್ಮ ನಗು, ನಮ್ಮ ಸಹನೆ, ನಮ್ಮ ಪ್ರೀತಿಯ ಮುಂದೆ ಯಾವ ಕ್ರೌರ್ಯವೂ ನಿಲ್ಲಲ್ಲ ಅನ್ನೋದನ್ನು ಮತ್ತೆ ಮತ್ತೆ ಹೇಳ್ತಾ ಹೋಗ್ತಾರೆ. ಬಹಳ ಅದ್ಭುತವಾದ ಕಥೆ ಇದು. ಯಾಕಂದರೆ ಇವತ್ತಿನ ಬಹಳ ದೊಡ್ಡ ಅವಶ್ಯಕತೆ ಇದು.
ಇವತ್ತೇನೋ ಒಂದು ಟ್ರೆಂಡ್ ನಡೀತಾ ಇದೆ, ಪ್ರವಾಹ ಹೋಗ್ತಾ ಇದೆ, ಅದ್ರ ಜೊತೆ ಹೋಗೋದು ಅಲ್ಲ. ಯಾಕಂತಂದರೆ ಪ್ರವಾಹದ ಜೊತೆ ಹೋಗೋದಕ್ಕೆ ಸತ್ತ ಮೀನುಗಳು ಸಾಕು, ಎದುರು ಈಜೋದಕ್ಕೆ ಜೀವಂತವಿರುವ ಮೀನುಗಳು ಬೇಕು. ಆ ಥರ ಜೀವಂತವಿರುವ ಮೀನುಗಳನ್ನು, ಪ್ರತಿರೋಧಗಳನ್ನು, ಧ್ವನಿಗಳನ್ನು ಕಥೆಯಾಗಿಸಿ, ಕೃತಿಯಾಗಿಸಿ ನಮ್ಮನ್ನು ಎಚ್ಚರಿಸಿದ ಮೀರಾರವರಿಗೆ ಧನ್ಯವಾದಗಳು. ಬಹುರೂಪಿಗೆ, ಪುಸ್ತಕ ಪ್ರಕಾಶನಕ್ಕೆ ಧನ್ಯವಾದಗಳು. ನಮಸ್ಕಾರ. Thank you.